ಭಾವ, ಮಾಡಿದ ಪ್ರತಿಜ್ಞೆಯನ್ನ ಮರೆಯುವುದು ಉಂಟೆ?
ಕೃಷ್ಣ,
ಅದರಲ್ಲೂ ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಒಳಸಂಚು ಫಲಿಸಿದೆಂದು ಹಿಗ್ಗಬೇಡವೋ ಮಾಧವ. ಮುಂದೆ ಸಂಧಿಸೋಣ.
ರಣಾಂಗಣದಲ್ಲಿ.
ತುಮಕೂರಿನ ಪೊಲೀಸ್ ಕವಾಯತು ಮೈದಾನದಲ್ಲಿ ಮಂಗಳವಾರ ರಾತ್ರಿ ಪೊಲೀಸರೇ ಅಭಿನಯಿಸಿದ ಕುರುಕ್ಷೇತ್ರ ನಾಟಕವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ನಾಟಕದಲ್ಲಿ ಅಭಿನಯಿಸಿದ ತುಮಕೂರು ನಗರದ ಡಿವೈಎಸ್ಪಿ ಚಂದ್ರಶೇಖರ್ ಮತ್ತು ನಗರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್ ಅವರ ಅಭಿನಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ದುರ್ಯೋಧನ ಪಾತ್ರಧಾರಿಯಾದ ದಿನೇಶ್ ಕುಮಾರ್ ಅವರು ರಂಗ ಪ್ರವೇಶ ಮಾಡುತ್ತಿದ್ದಂತೆ ಅವರ ಅಭಿಮಾನಿಗಳು ಮತ್ತು ಪೊಲೀಸರು ಶಿಳ್ಳೆ ಹಾಕುತ್ತಾ, ಪಟಾಕಿ ಸಿಡಿಸಿ, ಪುಷ್ಪವೃಷ್ಟಿ ಸುರಿಸುತ್ತಾ ಸಂಭ್ರಮಿಸಿದರು. ಇಷ್ಟೆಲ್ಲ ಅಭಿಮಾನಿಗಳು, ಕಲಾಭಿಮಾನಿಗಳು ಸಂಭ್ರಮಿಸಿದರೂ ಯಾವುದಕ್ಕೂ ವಿಚಲಿತರಾಗದೆ ದಿನೇಶ್ ಕುಮಾರ್ ಅವರು ನಾಟಕದ ಡೈಲಾಗ್ಗಳನ್ನು ಎತ್ತರದ ಧ್ವನಿಯಲ್ಲಿ ಹಾಗೂ ತಮ್ಮದೇ ಆದ ಶೈಲಿಯಲ್ಲಿ ಹೇಳುತ್ತಾ ಕಲಾಭಿಮಾನಿಗಳನ್ನು ರಂಜಿಸಿದರು. ಇದೇ ರೀತಿ ಅರ್ಜುನ ಪಾತ್ರಧಾರಿ ಮತ್ತು ಕೃಷ್ಣನ ಪಾತ್ರಧಾರಿ ಸಹ ಉತ್ತಮವಾಗಿ ಅಭಿನಯಿಸಿದರು. ಈ ಕುರುಕ್ಷೇತ್ರ ನಾಟಕವನ್ನು ನೋಡಲು ನೂರಾರು ಮಂದಿ ಹಸೀನರಾಗಿದ್ದರು. ಶಿಳ್ಳೆ ಚಪ್ಪಾಳೆಯನ್ನು ಹಾಕುವ ಮೂಲಕ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಿದ್ದರು.
ಇದರಲ್ಲಿ ನಿನಗಾವುದು ಬೇಕು ಪಾರ್ಥ?
ಕುರುಕುಲ ಚೂಡಾಮಣಿ, ನಾನು ಇದನ್ನೇ ಉಪಯೋಗಿಸುತ್ತೇನೆ.
ತಥಾಸ್ತು.
ಆಯುಧಗಳನ್ನು ಹಿಡಿಯುವಂತಿಲ್ಲ, ಯುದ್ಧವನ್ನು ಮಾಡುವಂತಿಲ್ಲ. ಅಂದ ಮೇಲೆ ಈ ಕೃಷ್ಣನಿಂದ ನನಗಾಗುವ ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣೆಯ ಭಾರ ನಿನ್ನದಾಗಿರಲಿ. ಯಾದವ ಅಕ್ಷೋಹಿಣಿ ಸೈನ್ಯವೇ ನಮ್ಮ ವಶಕ್ಕೆ, ನಮ್ಮ ಬಳಿ ಬರಲಿ.
ಭಲೆ ಭಾವ, ನಿನ್ನ ಸೈನ್ಯಕ್ಕೆ ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಆಯ್ಕೆ ಮಾಡಿಕೊಂಡಿರುವೆ.
ಮಾಜಿ ಸಚಿವ ಸೊಗಡು ಶಿವಣ್ಣ, ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್, ಎಸ್ಪಿ ಕೆವಿ ಅಶೋಕ್ ವೆಂಕಟ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು, ಪಾಲಿಕೆ ಆಯುಕ್ತರಾದ ಅಶ್ವಿಜ, ಹೆಚ್ಚುವರಿ ಎಸ್ಪಿ ಮರಿಯಪ್ಪ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಹಸೀನರಾಗಿ ಈ ನಾಟಕಕ್ಕೆ ಸಾಕ್ಷಿಯಾದರು.